ಬೆಂಗಳೂರು ನಗರಕ್ಕೆ ಕೂಗಳತೆ ದೂರದಲ್ಲಿರುವ ಹೊಸಕೋಟೆ ನಗರದ ಚನ್ನಬೈರೇಗೌಡ ಕ್ರೀಡಾಂಗಣವನ್ನು ಆಧುನೀಕರಿಸಿ ಅಭಿವೃದ್ಧಿಪಡಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು ಎಂದು ಶಾಸಕ ಶರತ್ ಬಚ್ಚೇಗೌಡ ಬೆಳಗಾವಿಯ ಅಧಿವೇಶನದಲ್ಲಿ ಸರ್ಕಾರವನ್ನು ಒತ್ತಾಯಿಸಿದ್ದಾರೆ. ಬೆಳಗಾವಿಯಲ್ಲಿ ನಡೆದ ಮಂಗಳವಾರದ ಅಧಿವೇಶನದಲ್ಲಿ ಶಾಸಕ ಶರತ್ ಬಚ್ಚೇಗೌಡ ಧ್ವನಿ ಎತ್ತುವುದರ ಮೂಲಕ ಹೊಸಕೋಟೆ ಹೃದಯ ಭಾಗದಲ್ಲಿರುವ ಚನ್ನಬೈರೇಗೌಡ ಕ್ರೀಡಾಂಗಣವನ್ನು ಆಧುನೀಕರಿಸಿ ಅಭಿವೃದ್ಧಿಪಡಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಹೊಸಕೋಟೆ ನಗರ ದಿನದಿಂದ ದಿನಕ್ಕೆ ಬೆಳೆಯುತ್ತಿದ್ದು ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ಬಡವರು, ಮಧ್ಯಮ ವರ್ಗ ವ್ಯಾಯಾಮ, ವಾಯುವಿಹಾರಕ್ಕೆ ಇದೇ ಕ್ರೀಡಾಂಗಣವನ್ನು ಅವಲಂಬಿಸಿದ್ದಾರೆ. ಪ್ರಮುಖವಾಗಿ ನಗರದ ಖಾಸಗಿ ಶಾಲೆಗಳು, ವಿವಿಧ ಇಲಾಖೆಗಳು ತಮ್ಮ ಕಾರ್ಯಕ್ರಮಗಳಿಗೆ ಇದೇ ಕ್ರೀಡಾಂಗಣವನ್ನು ಬಳಸುತ್ತಿದ್ದಾರೆ. ಮಕ್ಕಳ ದೈಹಿಕ ಚಟುವಟಿಕೆಗಳಿಗೆ ಅನುಕೂಲವಾಗುವಂತೆ ಕ್ರೀಡಾಂಗಣ ಆಧುನೀಕರಣಗೊಳ್ಳಬೇಕು. ತಾಲೂಕು ಕೇಂದ್ರದ ಈ ಕ್ರೀಡಾಂಗಣ ಏಳೂವರೆ ಎಕರೆ ವಿಸ್ತೀರ್ಣ ಹೊಂದಿದ್ದು, ಈ ಜಾಗದಲ್ಲಿ ಆಧುನಿಕ ಕ್ರೀಡಾಂಗಣ ಹಾಗೂ ಇಂಡೋರ್ ಸ್ಟೇಡಿಯಂ ಅಭಿವೃದ್ಧಿಪಡಿಸಿಕೊಡಬೇಕು ಎಂದು ಮನವಿಯನ್ನ ಮಾಡಿದರು. ಇನ್ನು ಶಾಸಕ ಶರತ್ ಬಚ್ಚೇಗೌಡರ ಪ್ರಶ್ನೆಗೆ ಸಚಿವ ಕೃಷ್ಣ ಬೈರೇಗೌಡ ಉತ್ತರಿಸಿ, ಶರತ್ ಬಚ್ಚೇಗೌಡರ ಮಾತು ವಾಸ್ತವಕ್ಕೆ ಹತ್ತಿರವಾಗಿದ್ದು, ಈ ಬಗ್ಗೆ ಹಣಕಾಸು ಇಲಾಖೆ ಹಾಗೂ ಕ್ರೀಡಾ ಕಾರ್ಯದರ್ಶಿಗಳೊಂದಿಗೆ ಮಾತನಾಡಿ ಹಣಕಾಸು ಸ್ಥಿತಿಗತಿ ನೋಡಿ ಒಂದೇ ಹಂತದಲ್ಲಿ ಅಲ್ಲದಿದ್ದರೂ ಮೂರು ಹಂತಗಳಲ್ಲಿ ಅಭಿವೃದ್ಧಿಪಡಿಸಲು ಪ್ರಯತ್ನಿಸಲಾಗುವುದು ಎಂದು ತಿಳಿಸಿದರು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಹೊಸಕೋಟೆ ನಗರಕ್ಕೆ ಸೇರಿದ ಚನ್ನಬೈರೇಗೌಡ ಕ್ರೀಡಾಂಗಣವು ನಗರದ ಹೃದಯ ಭಾಗದಲ್ಲಿದ್ದು, ಈ ಕ್ರೀಡಾಂಗಣವು ಜಿಲ್ಲಾ ಮಟ್ಟದಾಗಿದ್ದು, ಇಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳನ್ನು ಕೈಗೊಳ್ಳಲು ಕುರಿತು ಸೂಕ್ತ ಅನುದಾನವನ್ನು ನಿಗದಿಪಡಿಸುವಂತೆ ಮಾನ್ಯ ಮುಖ್ಯಮಂತ್ರಿಗಳ ಗಮನವನ್ನು ಸೆಳೆಯುತ್ತ ಬಯಸುತ್ತಿದ್ದೇನೆ.
ಅಧ್ಯಕ್ಷರ ಉತ್ತರ ಕೊಟ್ಟಿದ್ದೀವಿ, ಅದ್ರ ಮುಂದುವರೆದ ಭಾಗದಲ್ಲಿ ಕೇಳ್ಬೋದು ಏನಾದರೂ ಮಾನ್ಯ ಶಾಸಕ.
ಆ, ಸಭಾಧ್ಯಕ್ಷರೇ, ಆ, ಮಾನ್ಯ ಕಂದಾಯ ಸಚಿವರಿಗೆ ಕೃಷ್ಣ ಬೈರೇಗೌಡಣ್ಣವ್ರಿಗೆ ಈ ಒಂದು ಕ್ರೀಡಾಂಗಣದ ಬಗ್ಗೆ ಸಾಕಷ್ಟು ಮಾಹಿತಿ ಇದೆ. ಹೊಸಕೋಟೆ ನಗರ ಇವತ್ತು ವ್ಯಾಪಕವಾಗಿ ಬೆಳೆದು ಹೊಸಕೋಟೆ ನಗರದಲ್ಲಿ ಜನಸಂಖ್ಯೆ ಇವತ್ತು ಸುಮಾರು ಒಂದ್ ಲಕ್ಷ ಜನ ವಾಸಿಸುತ್ತಿದ್ದಾರೆ ಸಭಾಧ್ಯಕ್ಷರೇ. ಆ ಒಂದ್ ಲಕ್ಷದ ಪೈಕಿ ಜನ ಸುಮಾರು ಜನ ಇಲ್ಲಿ ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗಕ್ಕೆ ಸೇರಿದಂತವ್ರು. ಅವರೆಲ್ಲರಿಗೂ ಕೂಡ ವ್ಯಾಯಾಮ ಮಾಡಕ್ಕೆ, ಎಲ್ಲಿಯಾದ್ರೂ ಎಕ್ಸಸೈಸ್ ಮಾಡಕ್ಕೆ ಈ ಕ್ರೀಡಾಂಗಣ ಒಂದೇ ಜಾಗ, ಓಪನ್ ಸ್ಪೇಸ್ ಇರ್ತಕ್ಕಂಥದ್ದು ಸಭಾಧ್ಯಕ್ಷರೇ. ಅದ್ರ ಜೊತೆಗೆ ಇವತ್ತೇನು ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಸಾಕಷ್ಟು ಖಾಸಗಿ ಶಾಲೆಗಳಲ್ಲಿ ಅವ್ರದೇ ಆದಂತ ಒಂದು ಕ್ರೀಡಾಂಗಣ ಇಲ್ಲದೆ ಇರೋದ್ರಿಂದ ವರ್ಷಾದ್ಯಂತ ಆ ಕ್ರೀಡಾಂಗಣನ ಬೇರೆ ಬೇರೆ ಚಟುವಟಿಕೆಗಳಿಗೆ ಅವ್ರು ಬಳಸ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಿದೀವಿ. ಆದ್ರಿಂದ ಸಭಾಧ್ಯಕ್ಷರೇ, ಇಲ್ಲಿ ಉತ್ತರದಲ್ಲಿ ಏನಂತ ಕೊಟ್ಟಿದ್ದಾರೆ ಅಂತಂದ್ರೆ, ತಾಲೂಕು ಕೇಂದ್ರದಲ್ಲಿ ಕ್ರೀಡಾಂಗಣಗಳ ನಿರ್ಮಾಣಕ್ಕೆ ಹಾಗೂ ಅಪೂರ್ಣ ಕಾಮಗಾರಿಗಳಿಗೆ ಆದ್ಯತೆ ಮೇರೆಗೆ ತುರ್ತಾಗಿ ತಗೊಂಡು ಕೆಲಸ ಮಾಡ್ಕೊಡ್ತೀವಿ ಅಂತ ಉತ್ತರದಲ್ಲಿ ಕೊಟ್ಟಿದ್ದಾರೆ. ಆದ್ರೆ ಮುಂದುವರೆದಿನ ಭಾಗದಲ್ಲಿ ಮುಂಬರುವ ಸಾಲುಗಳಲ್ಲಿ ಹೊಸಕೋಟೆ ತಾಲೂಕಿನ ಆದ್ಯತೆ ನೋಡ್ಕೊಂಡು ಮಾಡ್ತೀವಿ ಅಂತ ಹೇಳ್ತಾರೆ. ದಯವಿಟ್ಟು ನಮ್ಮ ತಾಲೂಕಿನ ಕೇಂದ್ರದಲ್ಲಿರ್ತಕ್ಕಂಥ ಈ ಒಂದು ಕ್ರೀಡಾಂಗಣದಲ್ಲಿ ಹಿರಿಯರು, ಮಕ್ಕಳು, ಸಾರ್ವಜನಿಕರು ಸಾಕಷ್ಟು ಜನ ಇಲ್ಲಿ ಬಂದು ಬಳಸೋದ್ರಿಂದ ಏಳುವರೆ ಎಕರೆ ಜಾಗ ಇದೆ. ಆ ಜಾಗದಲ್ಲಿ ನಮಗೆ ಆಧುನಿಕವಾದಂತಹ ಒಂದು ಕ್ರೀಡಾಂಗಣ ಮತ್ತೆ ಒಂದು ಇಂಡೋರ್ ಸ್ಟೇಡಿಯಂನ ವ್ಯವಸ್ಥೆ ದಯವಿಟ್ಟು ಸರ್ಕಾರ ಮಾಡಿಕೊಡ್ಬೇಕು ಅಂತ ಈ ಮೂಲಕ ಸಚಿವರಲ್ಲಿ ಮನವಿ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಅವರು ಇದನ್ನ ಬರೀ ತಾಲೂಕು ಕ್ರೀಡಾಂಗಣ ಅಂತ ಪರಿಗಣಿಸಬೇಡಿ. ಯಾಕೆಂದ್ರೆ ಹೊಸಕೋಟೆ ಕೈಗಾರಿಕೆಗಳಿಂದ ಮತ್ತು ಬೆಂಗಳೂರಿಗೆ ಸಮೀಪ ಇರೋದ್ರಿಂದ ಬಹಳ ನಗರೀಕರಣ ಆಗಿ ಜನಸಂಖ್ಯೆ ಸ್ಫೋಟ ಆಗಿದೆ. ಅದನ್ನು ಅರ್ಥ ಮಾಡಿಕೊಂಡು ಅಲ್ಲಿನ ನಗರೀಕೃತ ಪ್ರದೇಶಕ್ಕೆ ಸೂಕ್ತವಾಗುವ ರೀತಿಯಲ್ಲಿ ಕ್ರೀಡಾ ಸೌಲಭ್ಯವನ್ನು ಒದಗಿಸಬೇಕು ಅನ್ನೋದು ಅವರ ವಿಚಾರ. ಖಂಡಿತ ಅವ್ರು ಹೇಳೋದು ಎಲ್ಲವೂ ಸಹ ಆ, ವಾಸ್ತವಾಂಶದಿಂದ ಕೂಡಿದೆ ಅಧ್ಯಕ್ಷರೇ. ನಾನು ಹಣಕಾಸು ಇಲಾಖೆ ಮತ್ತು ಕ್ರೀಡಾ ಕಾರ್ಯದರ್ಶಿಗಳ ಹತ್ರ ಮಾತಾಡ್ತೇನೆ. ತಾಲೂಕು ಮಾನದಂಡ ಅದನ್ನು ಅನ್ನೋದನ್ನು ಬದಿಗಿರಿಸಿ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇದು ಆಯವ್ಯಯದು ನೋಡ್ಕೋಬೇಕು. ಬಟ್ ಇರೋದ್ರಲ್ಲಿ ಅಟ್ಲೀಸ್ಟ್ ಒಂದು ತ್ರೀ ಇಯರ್ಸ್ ಪ್ಲ್ಯಾನ್ ಮಾಡಿ ಫೇಸ್ ಬೈ ಫೇಸು ಸ್ವಲ್ಪ ಆ, ಚೆನ್ನಾಗಿ ಅಭಿವೃದ್ಧಿ ಪಡಿಸ್ಲಿಕ್ಕೆ, ಕ್ರೀಡಾ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅವರಿಗೆ ಶಾಸಕರ ಬೇಡಿಕೆಯನ್ನು ಸಕಾರಾತ್ಮಕವಾಗಿ ಪರಿಗಣಿಸಬೇಕು ಅಂತೇಳಿ ನಾನು ಮಾನ್ಯ ಮುಖ್ಯಮಂತ್ರಿಗಳ ಹತ್ರನೂ ಮಾತಾಡ್ತೇನೆ. ಹಾಗೆ ಕ್ರೀಡಾ ಇಲಾಖೆ ಅಧಿಕಾರಿಗಳು, ಹಣಕಾಸು ಇಲಾಖೆಯವ್ರ ಹತ್ರನೂ ಮಾತಾಡ್ತೇನೆ.